ಮಲೆ ಮಹದೇಶ್ವರರ ದರ್ಶನ ಪಡೆಯಿರಿ. ನೋಡಿ, ಎಷ್ಟು ಅದ್ಭುತವಾಗಿ ಈ ಒಂದು ಕ್ಷೇತ್ರದಲ್ಲಿ ಪವಾಡಗಳಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಸೊ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಸುಳುವಾಡಿ ಸುಳುವಾಡಿ ಗ್ರಾಮದಲ್ಲಿರ್ತಕ್ಕಂಥ ಬ್ರಹ್ಮೇಶ್ವರ ಸ್ವಾಮಿಯ ದೇವಾಲಯ ಇದಾಗಿರ್ತದೆ. ಸೊ ತಮಿಳುನಾಡಿನ ಜನತೆ ಹೆಚ್ಚಿನ ಸಹಕಾರವನ್ನು ನೀಡಿ ಸೊ ನಮ್ಮ ಕರ್ನಾಟಕದಲ್ಲೂ ಸಹ ಇಂತಹ ಒಂದು ದೇವಾಲಯದ ಒಂದು ಉಡುಗೊರೆಯನ್ನು ನೀಡಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವರಿಬ್ರು ಗುಡಿ ಕಟ್ಟುತ್ತಾ?
ಇಲ್ಲಿ ಹಾಕವ್ರೆ.
ಓ ಹೋ ಹೋ, ಇದೇನಿದು?
ಆ ಸಮಾಧಿ.
ಸಮಾಧಿನ ಇದು?
ಹಾಂ, ಕಲ್ಲು ಹಾಕ್ಬಿಟ್ರು. ಕಲ್ಲು ಹಾಕಿ ಒಳಗೆ ಬಿದ್ದವ್ರೆ.
ಅಯ್ಯೋ, ಎಂಥ ಇತಿಹಾಸ! ಅಬ್ಬಬ್ಬಬ್ಬ. ಸುಳುವಾಡಿ ಅಮ್ಮನವರ ಸನ್ನಿಧಿಗೆ ಭೇಟಿಯನ್ನ ನೀಡಿದ್ದೆ. ಸೊ ಈಗ ಬ್ರಹ್ಮೇಶ್ವರ ದೇವರ ಸನ್ನಿಧಿಗೆ ಆಗಮಿಸ್ತೀನಿ. ಸೊ ಬ್ರಹ್ಮೇಶ್ವರ ಸ್ವಾಮಿಯವರ ಸನ್ನಿಧಿಯ ದರ್ಶನವನ್ನ ಕಣ್ತುಂಬ್ಕೊಳ್ರಪ್ಪ. ನೋಡಿ, ಬಹಳ ಅದ್ಧೂರಿಯಾಗಿ ಈ ಒಂದು ದೇವಸ್ಥಾನವನ್ನ ನಿರ್ಮಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹ ಸೊ ಬ್ರಹ್ಮೇಶ್ವರ ಸ್ವಾಮಿಯ ಸನ್ನಿಧಿಯ ವಿಡಿಯೋ ವೀಕ್ಷಣೆಗಳು. ಸೊ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಇಂತಹ ಒಂದು ಸುಂದರವಾದ ದೇವಾಲಯ, ಸೊ ಅದರಲ್ಲೂ ನಮ್ಮ ಹನೂರು ಕ್ಷೇತ್ರದಲ್ಲಿ ಇದೆ ಅಂದರೆ ನಿಜಕ್ಕೂ ಒಂದು ಕ್ಷಣ ನಾವು ಹೆಮ್ಮೆ ಪಡಬೇಕಾಗತ್ತೆ. ಸೊ ಈ ಒಂದು ಕ್ಷೇತ್ರವನ್ನು ತುಂಬ ಅಚ್ಚುಕಟ್ಟಾಗಿ ಅಭಿವೃದ್ಧಿಪಡಿಸಿದ್ದಾರೆ. ಬ್ರಹ್ಮೇಶ್ವರ ಸ್ವಾಮಿಯವರ ಸನ್ನಿಧಿ ಇದಾಗಿರ್ತದೆ ಬಂಧುಗಳೇ. ನೋಡಿ, ದೇವಾನು ದೇವತೆಗಳನ್ನೇ ಕರೆ ತಂದು ಇಲ್ಲೇ ಇಟ್ಟಿದ್ದಾರಪ್ಪ. ಒಬ್ಬೊಬ್ಬೊಬ್ಬೊಬ್ಬ ಇತಿಹಾಸಗಳು ನೋಡಿ, ಇದೆಲ್ಲ ಇತಿಹಾಸಗಳಿವೆಲ್ಲ ಬ್ರಹ್ಮೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಇತಿಹಾಸಗಳಿವೆಲ್ಲ ಬಹಳ ಚೆನ್ನಾಗಿ. ಸೊ ಇಲ್ಲಿ ಚಿತ್ರಣಗಳನ್ನು ಬಹಳ ಸ್ಪಷ್ಟವಾಗಿ ಅಳವಡಿಸಿದರೆ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ದೇವರ ಒಂದು ಇತಿಹಾಸಗಳು. ಸೊ ಈ ಒಂದು ದೇವಸ್ಥಾನದ ಒಂದು ಅದ್ಭುತವಾದ ವೀಕ್ಷಣೆಗಳು ಭಕ್ತಾದಿಗಳಿಗೆ ದೊರೆಯುತ್ತಿದೆ. ಸೊ ಒಳ ಪ್ರವೇಶ ನೀಡ್ತೀನಿ, ಬ್ರಹ್ಮೇಶ್ವರ ಸ್ವಾಮಿಯವರ ದರ್ಶನವನ್ನು ಸಮರ್ಪಣೆ ಮಾಡ್ತೀನಿ. ಸೊ ಇಲ್ಲಿ ಬಸವ ಇದ್ದಾನೆ, ಬಸವನ ದರ್ಶನ. ಸೊ ಇಲ್ಲೂ ಸಹ ಒಂದು ಬಸವ ಇದೆ. ಸೊ ಬ್ರಹ್ಮೇಶ್ವರ ಸ್ವಾಮಿಯವರ ಸನ್ನಿಧಿಗೆ ಭೇಟಿಯನ್ನು ನೀಡೋಣ.
ಇದು ಸೇಮ್ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಥರನೇ ಇದೆ ನೋಡಿ. ಸೊ ಮಲೆ ಮಹದೇಶ್ವರ ಬೆಟ್ಟ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳು ಒಮ್ಮೆ ಈ ಒಂದು ಬ್ರಹ್ಮೇಶ್ವರ ಸ್ವಾಮಿಯ ಸನ್ನಿಧಿಗೆ ಆಗಮಿಸಿ ಸ್ವಾಮಿಯವರ ದರ್ಶನವನ್ನು ಪಡೆದು ಪುನೀತರಾಗಿ. ಇವ್ರು ಯಾರು ಯಜಮಾನ್ರ? ಇವರು ಬಲಗಡೆ ಎಡಗಡೆ ಅವರೆಲ್ಲ ಅವರು ಮಾರುಶೆಟ್ಟಿ. ಅದೇ ಅದೇ ದೂರನ ಯಾರದು ಕೂರುನ?
ದೂರ ಶೆಟ್ಟಿ ಮಾರ್ ಶೆಟ್ಟಿ.
ಇವರಿಬ್ರು ಗುಡಿ ಕಟ್ಟುತ್ತಾ?
ಅದ ಇಲ್ಲಿ ಹಾಕವ್ರೆ.
ಓ ಹೋ ಹೋ, ಇದೇನಿದು
ಆ ಸಮಾಧಿ.
ಸಮಾಧಿನ ಇದು?
ಹಾಂ, ಕಲ್ಲು ಹಾಕ್ಬಿಟ್ರು. ಕಲ್ಲು ಹಾಕಿ ಒಳಗೆ ಬಿದ್ದವ್ರಿಂದ ಹಂಗಿಂತ.
ಎಂಥ ಇತಿಹಾಸ ಅಬ್ಬಬ್ಬಬ್ಬ. ಯಪ್ಪ, ಈ ದೇವಸ್ಥಾನದಲ್ಲಿ ನೋಡಿ ಎಂತಹ ಇತಿಹಾಸ ಇದೆ. ಹಾಂ ನೋಡಿ, ದೂರ್ ಶೆಟ್ಟಿ ಮಾರ್ಶೆಟ್ಟಿ ಅಂತಕ್ಕಂಥ ದೇವರು ನೋಡಿ ಎಡಬದಿ ಎಡ ಮತ್ತು ಬಲಬದಿಯಲ್ಲಿ ನಿಂತಿದ್ದಾರೆ. ಗೌಡ್ರ ಸ್ವಲ್ಪ ದಾರಿ ಕೊಡಿ. ಚಾಮರಾಜನಗರ ಜಿಲ್ಲೆಯಲ್ಲಿ ಸೊ ನಮ್ಮ ಹನೂರು ಕ್ಷೇತ್ರದಲ್ಲಿ ಇಂತಹ ಒಂದು ಇತಿಹಾಸ ಇದೆ ಅಂದರೆ ನಿಜಕ್ಕೂ ಆಶ್ಚರ್ಯ ಪಡಬೇಕು. ನೋಡಿ, ಇವರು ದೂರ್ಶೆಟ್ಟಿ ಮತ್ತು ಮಾರ್ಶೆಟ್ಟಿ ಅಂತಕ್ಕಂಥ ದೇವರುಗಳು. ಸೊ ಇಲ್ಲಿ ನೋಡಿ, ಇವರು ಐಕ್ಯವಾದ ಸ್ಥಳ ಇದು. ತಾವಿಲ್ಲಿ ವೀಕ್ಷಣೆ ಮಾಡಿ ಬಂಧುಗಳೇ, ಐಕ್ಯ ಸ್ಥಳ ಇದು. ನೋಡಿ, ಈ ಭಾಗ ಒಂದು, ಆ ಭಾಗ ಒಂದು, ಎರಡಿದೆ. ಸೊ ಇವರು ದೂರ್ಶೆಟ್ಟಿ ಮಾರ್ಶೆಟ್ಟಿ ಅಂತಕ್ಕಂಥವ್ರು ಈ ಒಂದು ದೇವಾಲಯವನ್ನು ನಿರ್ಮಿಸಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮಡಪ್ಪವ್ರು ತಿಳಿಸಿದ್ದಾರೆ. ನೋಡಿ, ಎಂತಹ ಒಂದು ಅದ್ಭುತವಾದ ಪವಾಡ ಪುಣ್ಯಕ್ಷೇತ್ರ ಇದಾಗಿರ್ತದೆ. ಸೊ ಈ ಒಂದು ದೇವಾಲಯ ಬಂದು ಸೇಮ್ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಥರನೇ ನಿರ್ಮಿಸಿದ್ದಾರೆ. ಈ ಹಿಂದೆ ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಇಲ್ಲಿನ ಒಂದಷ್ಟು ವಿಡಿಯೋ ವೀಕ್ಷಣೆಗಳನ್ನು ತೋರ್ಪಡಿಸಿದ್ದೆ. ಸೊ ಬ್ರಹ್ಮೇಶ್ವರ ಸ್ವಾಮಿ ದೇವರ ಸನ್ನಿಧಿ ಇದಾಗಿರ್ತದೆ. ಸೊ ದೂರ್ಶೆಟ್ಟಿ ಮತ್ತು ಮಾರ್ಶೆಟ್ಟಿ ಅವರು ಐಕ್ಯವಾದಂತಹ ಸ್ಥಳ ಇದಾಗಿರ್ತದೆ ಬಂಧುಗಳೇ. ದೇವರೇ ಗೌಡ್ರೆ ಕೈ ಮುಕ್ಕಳಿದೆ ಸ್ವಾಮಿಯವರು. ಬ್ರಹ್ಮೇಶ್ವರ ಸ್ವಾಮಿಯವರ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬಿಕೊಳ್ಳಿ. ಬ್ರಹ್ಮೇಶ್ವರ ಸ್ವಾಮಿಯವರ ದೇವಾಲಯ ಇದಾಗಿರ್ತದೆ ಬಂಧುಗಳೇ. ಇದು ವೀರಭದ್ರನ ವೀರಭದ್ರೇಶ್ವರರ ದರ್ಶನವನ್ನು ಕಣ್ತುಂಬಿಕೊಳ್ಳಿ. ಇದು ಗಣೇಶ, ಆ? ಇದು ಉತ್ಸವ ಮೂರ್ತಿಯ.
ಧರ್ಮೇಶ್ವರಿ ಕಿಚ್ಕಿತಲ್ಲ.
ಯಾರಮ್ಮ?
ಧರ್ಮೇಶ್ವರಿ ಅಕ್ಕ ತಂಗಿ, ಅಣ್ಣ ತಂಗಿ.
ಅಣ್ಣ ತಂಗಿ, ಬ್ರಹ್ಮೇಶ್ವರ ತಂಗಿ ಅವರು. ಅವ್ರ ಹೆಸರೇನು?
ಅತ್ತ ಅಲ್ಲದಿಲ್ಲ ಅಮ್ಮ.
ಕಿಚ್ಚುಗುತ್ತಿ ಮಾರಮ್ಮ. ಓಹೋ, ಬ್ರಹ್ಮೇಶ್ವರ ಕಿಚ್ಚುಗುತ್ತಿ ಮಾರಮ್ಮನ ದರ್ಶನವನ್ನು ಕಣ್ತುಂಬ್ಕೊಳ್ರಪ್ಪ. ನೋಡಿ, ಬ್ರಹ್ಮೇಶ್ವರ ಕಿಚ್ಚುಗುತ್ತಿ ಮಾರಮ್ಮನ ದರ್ಶನ ಇದಾಗಿರ್ತದೆ. ಬಂಧುಗಳೇ, ಸೊ ಕಿಚ್ಚುಗುತ್ತಿ ಮಾರಮ್ಮನ ಸನ್ನಿಧಿ ಮತ್ತು ಬ್ರಹ್ಮೇಶ್ವರ ಸ್ವಾಮಿಯವರ ಸನ್ನಿಧಿಯ ವಿಡಿಯೋ ವೀಕ್ಷಣೆಗಳನ್ನು ಎಲ್ಲ ಭಕ್ತಾದಿಗಳು ಸಮರ್ಪಣೆ ಮಾಡಿರ್ತೀವಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಾವು ಸಹ ಆಗಮಿಸಿ. ಸೊ ಬಂಧುಗಳೇ ನೋಡಿ, ಬ್ರಹ್ಮೇಶ್ವರ ಸ್ವಾಮಿಯ ಸನ್ನಿಧಿ ತುಂಬ ಪ್ರಶಾಂತವಾಗಿದೆ, ಎಷ್ಟು ಅದ್ಭುತವಾಗಿದೆ. ಸೊ ನಮ್ಮ ಟಿ ನರಸೀಪುರದ ಪ್ರಸಾದಣ್ಣ ಅಂತೂ ಬಿಡೋದಿಲ್ಲ, ಈ ಕ್ಷೇತ್ರಕ್ಕೆ ಬಂದೇ ಬರ್ತಾರೆ. ಸೊ ನಮ್ಮ ಎಲ್ಲ ಚಂದಾದಾರರು, ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸು ಬ್ರಹ್ಮೇಶ್ವರ ಸ್ವಾಮಿಯ ಸನ್ನಿಧಿಗೆ ಆಗಮಿಸಿ. ಸೊ ಈ ಕ್ಷೇತ್ರಕ್ಕೆ ಆಗಮಿಸಿದಲ್ಲಿ ನಿಮಗೆ ಕಿಚ್ಚುಗುತ್ತಿ ಮಾರಮ್ಮನ ದರ್ಶನ ಸಿಗುತ್ತೆ, ಹಾಗೆ ಬ್ರಹ್ಮೇಶ್ವರ ಸ್ವಾಮಿಯವರ ದರ್ಶನವೂ ಸಹ ಸಿಗುತ್ತೆ. ಸೊ ಸ್ವಲ್ಪ ಮುಂದೆ ಹೋದರೆ ಮುನೇಶ್ವರ ಟೆಂಪಲ್ ಸಹ ಇದೆ. ಸೊ ಈ ಕ್ಷೇತ್ರಕ್ಕೆ ಆಗಮಿಸಿ. ಸೇಮ್ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಯಾವ ರೀತಿ ಇದೆ ಅದೇ ತರಹ ಇದೆ. ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ, ಈ ಕ್ಷೇತ್ರದ ಪ್ರ ಪುಣ್ಯದ ಪ್ರತಿಫಲವನ್ನು ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಸೊ ಹೊರವಲಯದ ದೃಶ್ಯಗಳು ಎಷ್ಟು ವಿಭಿನ್ನವಾಗಿದೆ ನೋಡಿ. ಹಾಂ, ಇಲ್ಲಿ ಕನ್ನಡ ಮತ್ತು ತಮಿಳು ಎರಡು ಭಾಷೆಗಳಲ್ಲೂ ಸಹ ನಾಮಫಲಕವನ್ನು ಅಳವಡಿಸಿದ್ದಾರೆ. ಸೊ ಇಲ್ಲಿ ಏನಕ್ಕೆ ಈ ತಮಿಳು ಭಾಷೆಯನ್ನು ಹೆಚ್ಚು ಬಳಸಲಾಗತ್ತೆ ಅಂದರೆ, ಈ ಒಂದು ಕ್ಷೇತ್ರವನ್ನು ತುಂಬ ಚೆನ್ನಾಗಿ ಅಭಿವೃದ್ಧಿ ಪಡಿಸೋದಕ್ಕೆ ಸೊ ಇಲ್ಲಿ ಅವರ ಒಂದು ಪ್ರಮುಖವಾದಂತಹ ಪಾತ್ರವಿದೆ. ತಾವೆಲ್ಲಿ ವೀಕ್ಷಣೆ ಮಾಡಿ. ಸೊ ಇಷ್ಟರ ಮಟ್ಟಿಗೆ ನೋಡಿ ಈ ರೀತಿಯ ಒಂದು ಅಭಿವೃದ್ಧಿ ಪಡಿಸ್ತಾರೆ ಅಂದರೆ, ಸೊ ಅಲ್ಲಿಗೆ ನೀವೇ ಯೋಚನೆ ಮಾಡಬೇಕು ಎಷ್ಟರ ಮಟ್ಟಿಗೆ ಕಾಮಗಾರಿಗಳನ್ನು ಯಶಸ್ವಿ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಶಾಸನಗಳಿವೆ ನೋಡಿ, ಹ್ಞೂ ಹಳೆಗನ್ನಡ ಶಾಸನಗಳಿವೆ. ಸೊ ಇಲ್ಲೆಲ್ಲ ಶಾಸನಗಳಿವೆ. ಸೊ ಇಲ್ಲಿ ತಮಿಳುನಾಡಿನ ಜನತೆ ಹೆಚ್ಚು ಆದ್ಯತೆಯನ್ನು ಈ ಒಂದು ಕ್ಷೇತ್ರಕ್ಕೆ ನೀಡುವುದರ ಜೊತೆಗೆ ಅಭಿವೃದ್ಧಿ ಪಡಿಸಿದ್ದಾರೆ ಅಂತ ನಾನು ಸಿಂಪಲಾಗಿ ಹೇಳ್ತೀನಿ ನೋಡ್ರಪ್ಪ. ನೋಡಿ, ಇಲ್ಲೆಲ್ಲ ಶಾಸನಗಳು ಬರೆಯಲಾಗಿದೆ. ಬ್ರಹ್ಮೇಶ್ವರ ಸ್ವಾಮಿಯ ಸನ್ನಿಧಿಗೆ ನಮ್ಮೆಲ್ಲ ನೋಡಿ ಮಲೆ ಮಹದೇಶ್ವರನೇ ಎಲ್ಲೇ ಹೋದ್ರೂ ಅಷ್ಟೇ ಮಾದಪ್ಪನೇ ಹೈಲೈಟಾಗಿ ಕೂತಿರ್ತಾನೆ. ಸೊ ಈ ಕ್ಷೇತ್ರನೂ ಅಷ್ಟೇ ಮಾದಪ್ಪನಿಗೆ ಒಂದು ಪ ಮಾದಪ್ಪನ ಒಂದು ಪವಾಡಗಳಲ್ಲಿ ಒಂದಾದಂತಹ ಸ್ವಾಮಿ ಅದುವೇ ಬ್ರಹ್ಮೇಶ್ವರ ಸ್ವಾಮಿ. ಸೊ ಮಲೆ ಮಹದೇಶ್ವರರ ದರ್ಶನ ಪಡೆಯಿರಿ. ನೋಡಿ, ಎಷ್ಟು ಅದ್ಭುತವಾಗಿ ಈ ಒಂದು ಕ್ಷೇತ್ರದಲ್ಲಿ ಪವಾಡಗಳಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ನೋಡಿ, ಮಹದೇಶ್ವರರು ಬ್ರಹ್ಮೇಶ್ವರ ಸನ್ನಿಧಿಯಲ್ಲೂ ಸಹ ಪವಾಡಗಳನ್ನು ಮೆರೆದಿದ್ದಾರೆ. ಸೊ ಇಲ್ಲಿ ನೋಡಿ ಸ್ವಾಮಿಯವರ ಸನ್ನಿಧಿ ನೋಡಿ ಇದಾಗಿರ್ತದೆ. ಬ್ರಹ್ಮೇಶ್ವರ ಸ್ವಾಮಿಯವರ ಸನ್ನಿಧಿ ಇದಾಗಿರ್ತದೆ.
ಸೊ ಇದೇ ಕಣ್ರಿ ನಮಗೆ ಕುರುಹುಗಳು ಕಣ್ರಿ ಇದು, ಅರ್ಥ ಆಯ್ತಾ? ನಾವು ದೇವರನ್ನ ಎಲ್ಲಿ ಕಾಣ್ತೀವಿ ಅಂದ್ರೆ ನೋಡಿ ಈ ತರಹ ಕುರುಹುಗಳಲ್ಲಿ ಕಾಣ್ತೀವಿ. ಸೊ ಇಲ್ಲೊಂದು ರಾಗಿ ಕಲ್ಲಿದೆ, ರಾಗಿ ಕಲ್ ಥರ ಇಲ್ಲೇನೋ ಇದೆ. ದೇವರನ್ನ ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಈ ಸಂಬಂಧಿತ ಮಾಹಿತಿಗಳು ನೋಡೋಣ, ಮುಂದಿನ ದಿವಸ ಕಲೆ ಹಾಕ್ತೀನಿ. ಸೊ ವಿಡಿಯೋಲಿ ಎಂತಾದರೆ ಯಾರೂ ಸಹ ನೋಡೋದಿಲ್ಲ. ಸೇಮ್ ನಮ್ಮ ಮಹದೇಶ್ವರ ಬೆಟ್ಟ ಯಾವ ರೀತಿ ಇದೆ ಅದೇ ತರಹ ಅಭಿವೃದ್ಧಿ ಪಡಿಸಿದ್ದಾರೆ ನೋಡಿ. ಮಲೆ ಮಹದೇಶ್ವರ ಬೆಟ್ಟದ ರೀತಿಯಲ್ಲೇ ಅಭಿವೃದ್ಧಿಯನ್ನ ಪಡಿಸಲಾಗಿದೆ. ಬ್ರಹ್ಮೇಶ್ವರ ಸ್ವಾಮಿಯ ಸನ್ನಿಧಿಯ ದರ್ಶನದೊಂದಿಗೆ ಈ ಒಂದು ಕ್ಷೇತ್ರದ ಮಹತ್ವವನ್ನು ಎಲ್ಲ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡಿರ್ತೀವಿ. ಸೊ ಇಲ್ಲಿ ನೋಡಿ, ತಂಬಡಿ ಮನೆ, ಬುದ್ಧಿಯವ್ರ ಮನೆ. ಸೊ ಇದೆಲ್ಲ ಸೇಮ್ ನಮ್ಮ ಬೆಟ್ಟ ಯಾವ ರೀತಿ ಒಂದು ಮಾದಪ್ಪನ ಸನ್ನಿಧಿ ಇದೆ ಅದೇ ತರಹ ಈ ಒಂದು ಬ್ರಹ್ಮೇಶ್ವರ ಸ್ವಾಮಿಯ ಸನ್ನಿಧಿಯು ಸಹ ಇದೆ. ತಾವೆಲ್ಲ ವೀಕ್ಷಣೆ ಮಾಡಿ. ಸೊ ಒಳಗಡೆ ಇರ್ತಕ್ಕಂಥ ಎಲ್ಲ ಕಲ್ಲುಗಳು ಮತ್ತು ಸ್ವಾಮಿಯವರು ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಬಹಳ ಅದ್ಭುತವಾದ ಇತಿಹಾಸವೇ ಅಡಗಿದೆ. ಯಜಮಾನ್ರೆ ನಮಸ್ಕಾರ.
ಬನ್ನಿ ಸ್ವಾಮಿ.
ನಮ್ಮನ್ನು ಮರ್ತ್ಬಿಟ್ರಿ ಅನ್ಸುತ್ತೆ, ನಮ್ಮನ್ನು ಮರ್ತ್ಬಿಟ್ಟಿದ್ದಾರೆ ಪಾಪ. ಮರ್ತಿಲ್ವಾ? ನಮ್ಮ ಯೂಟ್ಯೂಬ್ ಚಾನಲ್ನವರು ಗೊತ್ತಿರಬೇಕು ಅನ್ಕೋತೀನಿ.
ನಮಗೇನೋ ಗೊತ್ತಿಲ್ಲ ಸ್ವಾಮಿ.
ನಮ್ಮ ಕ್ಷೇತ್ರ, ಈ ಕ್ಷೇತ್ರಕ್ಕೆ ಜನ ಬರಲಿ ಹೆಚ್ಚಿಗೆ ಅಂದ್ಬಿಟ್ಟು ವಿಡಿಯೋ ಮಾಡ್ತಾನೆ ಅಲ್ವಾ?
ಓ ಸರಿ ಸ್ವಾಮಿ
ನೋಡಿ ಈ ಒಂದು ಕ್ಷೇತ್ರ ಸೊ ತಮಿಳುನಾಡಿನ ಜನತೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸೋದ್ರಲ್ಲಿ ಒಂದು ಕೈ ಮುಂದೆ ಇದ್ದಾರೆ. ಸೊ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಸುಳುವಾಡಿ ಸುಳುವಾಡಿ ಗ್ರಾಮದಲ್ಲಿರ್ತಕ್ಕಂಥ ಬ್ರಹ್ಮೇಶ್ವರ ಸ್ವಾಮಿಯ ದೇವಾಲಯ ಇದಾಗಿರ್ತದೆ. ಸೊ ತಮಿಳುನಾಡಿನ ಜನತೆ ಹೆಚ್ಚಿನ ಸಹಕಾರವನ್ನು ನೀಡಿ ದೇವಸ್ಥಾನವನ್ನು ಈ ಮಟ್ಟಿಗೆ ಈ ಮಟ್ಟಿಗೆ ನಿರ್ಮಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಸೊ ನಾನು ಬಹುಶಃ ನಾನು ತಮಿಳುನಾಡು ಅಂದರೆ ಗೋವಿಂದಪಾಡಿ ಈ ಮಾರ್ಗವಾಗಿ ಎಲ್ಲ ಹೋಗ್ಬೇಕಾದ್ರೆ ತಮಿಳುನಾಡಲ್ಲಿ ನಾನು ಈ ತರಹದ ದೇವಸ್ಥಾನಗಳನ್ನು ನೋಡ್ತಿದ್ದೆ. ಸೊ ನಮ್ಮ ಕರ್ನಾಟಕದಲ್ಲೂ ಸಹ ಇಂತಹ ಒಂದು ದೇವಾಲಯದ ಒಂದು ಉಡುಗೊರೆಯನ್ನು ನೀಡಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ನಮ್ಮ ಕರ್ನಾಟಕದಲ್ಲೂ ಸಹ ಇಂತಹ ಒಂದು ದೇವಾಲಯದ ಒಂದು ಉಡುಗೊರೆಯನ್ನು ನೀಡಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ನಮ್ಮ ಕರ್ನಾಟಕದಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ವಡಕೆಹಳ್ಳ ಮಾರ್ಗವಾಗಿ ನಾವು ಆಗಮಿಸಿದಲ್ಲಿ ಸುಳುವಾಡಿ ಸುಳುವಾಡಿ ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನದ ಏನು ಹೆಬ್ಬಾಗಿಲಿದೆ, ಇದರ ಎದುರು ಭಾಗದಲ್ಲೇ ನಾವು ಬ್ರಹ್ಮೇಶ್ವರ ಸ್ವಾಮಿಯವರ ದೇವರ ಸನ್ನಿಧಿಗೆ ಆಗಮಿಸ್ಬೋದು. ಇಂತಹ ಒಂದು ಸುಂದರವಾದ ದೇವಾಲಯ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ, ಅದರಲ್ಲೂ ನಮ್ಮ ಹನೂರು ಕ್ಷೇತ್ರದಲ್ಲಿ, ಅದರಲ್ಲೂ ಮಲೆ ಮಹದೇಶ್ವರ ಬೆಟ್ಟ ಸನ್ನಿಧಿಯ ಸಮೀಪದಲ್ಲಿ ಮಹದೇಶ್ವರರ ಪವಾಡ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂತಹ ಬ್ರಹ್ಮೇಶ್ವರ ಸ್ವಾಮಿಯ ಸನ್ನಿಧಿ ಇದೆ. ಅಂದರೆ ಎಲ್ಲ ಭಕ್ತಾದಿಗಳು, ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಒಮ್ಮೆ ಆಗಮಿಸಿ ಸ್ವಾಮಿಯವರ ದರ್ಶನವನ್ನು ಪಡೆದು ಪುನೀತರಾಗಿ. ಧನ್ಯವಾದಗಳು. ಬಂಧುಗಳೇ ನೋಡಿ, ಇಂತಹ ಒಂದು ಸುಂದರವಾದ ದೇವಾಲಯವನ್ನು ಏನು ಈ ಒಂದು ಕ್ಷೇತ್ರದಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ಒಂದು ದುರಂತ ಅಂದರೆ ಸೊ ಇಲ್ಲಿ ಒಂದು ಮರವನ್ನು ಕಾಣಬಹುದು. ತುಂಬ ವಯಸ್ಸಾಗಿದೆ ಮರಕ್ಕೆ. ಸೊ ಈ ಒಂದು ಮರದಿಂದ ಇದೆಲ್ಲ ಕ್ರ್ಯಾಕ್ ಬಿಟ್ಕೊಂಡಿದೆ.
ಸೊ ಎಲ್ಲ ಡ್ಯಾಮೇಜ್ ಆಗ್ತಾ ಇದೆ ನೋಡಿ, ದೇವಸ್ಥಾನ ಸಂಪೂರ್ಣವಾಗಿ ಕ್ರ್ಯಾಕ್ ಬಿಟ್ಟು ಎಲ್ಲ ಡ್ಯಾಮೇಜ್ ಆಗ್ತಾ ಇದೆ. ಸೊ ಇಲ್ಲಿನ ಅರ್ಚಕರು ಹೇಳ್ತಾ ಇದ್ದಾರೆ, ಸ್ವಾಮಿ ಇದನ್ನ ಮರದಿಂದ ನಮಗೆ ತುಂಬ ಸಮಸ್ಯೆ ಆಗೋಯ್ತು ಸ್ವಾಮಿ, ಎಲ್ಲ ಬಿರುಕುಲು ಹೊಡೆದ್ಬಿಡ್ತು, ನಾವು ಇಷ್ಟೆಲ್ಲ ಖರ್ಚು ಮಾಡಿದ್ದೀವಿ, ಇಷ್ಟೆಲ್ಲ ಮಾಡಿ ಇದೊಂದು ಮರದಿಂದ ಇವೆಲ್ಲ ಕ್ರ್ಯಾಕ್ ಬಿಟ್ಕೊಂಡು ಹೋಗ್ತಾ ಇದೆ ಅಂತಕ್ಕಂಥ ಒಂದು ಸಂದೇಶ ತಿಳಿಸಿದ್ದಾರೆ. ಈ ಸಂಬಂಧಿತ ಅಗತ್ಯ ಕ್ರಮಗಳನ್ನು ಸಂಬಂಧಿತ ವ್ಯಕ್ತಿಗಳು ತೆಗೆದುಕೊಂಡ್ರಪ್ಪ. ಸೊ ದೇವಸ್ಥಾನ ಸಂಪೂರ್ಣವಾಗಿ ಎಲ್ಲ ಕ್ರ್ಯಾಕ್ ಬಿಡ್ತೈತೆ. ಸೊ ನಮ್ಗೆ ಗೊತ್ತಿಲ್ಲ, ಇಲ್ಲ ಅರ್ಚಕರು ಹೇಳಿದ್ದಾರೆ. ಸೊ ನಾವು ಪರಿಸರ ಪ್ರೇಮಿಗಳು, ಸೊ ಮರವನ್ನ ತೆಗೆದು ಬಿಡ್ಬೇಕಂತ ನಾನು ಅಷ್ಟು ಈಸಿಯಾಗಿ ಹೇಳಲ್ಲ. ಸೊ ನೋಡಿ, ಹಾಂ ಏನು ಮಾಡ್ಬೋದು ಮಾಡಿ. ಸೊ ಏನು ಬೇರ್ನ ಇನ್ನು ಸ್ಥಳಾಂತರ ಅಂತೂ ಮಾಡೋಕ್ಕಾಗಲ್ಲ. ಅಷ್ಟು ಆ ಥರ ಆಲೋಚನೆ ಮಾಡೋಂಥವ್ರು ಇದ್ದಿರೆ ನಮ್ಮ ಪರಿಸರ ಯಾವ ಕಾರಣಕ್ಕೂ ಸಹ ಅದು ಹದಗೆಡ್ತಿರ್ಲಿಲ್ಲ. ಸೊ ಪ್ಲಾಸ್ಟಿಕ್ ನಿಷೇಧಿತ ಪ್ರದೇಶ ಮಾಡೋದಕ್ಕೆ ಒದ್ದಾಡ್ತಾರೆ, ಅಂಥದ್ರಲ್ಲಿ ಮರನ ಸ್ಥಳಾಂತರ ಬೇರೆ ಮಾಡ್ದಾರ, ಅದು ಸಾಧ್ಯನೇ ಇಲ್ಲ. ಸೊ ನಾನು ಬೆಂಗಳೂರು ವಲಯಗಳಲ್ಲಿ ನೋಡಿದ್ದೆ ಮರವನ್ನು ಸ್ಥಳಾಂತರ ಮಾಡೋದು. ಸೊ ಈ ಭಾಗವಾಗಿ ಮರವನ್ನು ಸ್ಥಳಾಂತರ ಮಾಡಿ ಅಂತ ಬೇಡ್ಕತೀನಿ, ಇಷ್ಟೇ ಹೇಳೋದು, ಇನ್ನು ಅದ್ರ ಮೇಲೆ ಏನೂ ಹೇಳೋಕ್ಕಾಗಲ್ಲ.